ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಮತ್ತು ಭಾನುವಾರದ ಎರಡು ದಿನದ್ದು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮನೆ ಕೆಲಸ ಎಲ್ಲ ಜಾಸ್ತಿ ಇತ್ತು, ಹಂಗಾಗಿ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ಶನಿವಾರದ್ದು ಮಹತ್ಗೆ ರಜೆ ಇತ್ತು, ಹಂಗಾಗಿ ನಮ್ಮದು ಏಕಾದಶಿ ಹಬ್ಬ ಇದೆ. ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಅಕ್ಕಿ ಸಹ ಒಂದು ನಾಲ್ಕು ಕೆ ಜಿ ಆಗೋಷ್ಟು ತೊಳೆದ್ಬಿಟ್ಟು ನೀರು ಬಸಿ ಆಗೋಕ್ಕೆ ಇಟ್ಟಿದ್ದೀನಿ. ಈಗ ಪಾತ್ರೆಗಳದ್ರೆಲ್ಲ ತೊಳೆದ್ಬಿಟ್ಟು ನೀಟಾಗೆಲ್ಲ ಒರೆಸಿ ಇಟ್ಟಿದ್ದೀನಿ. ಈಗ ಜೋಡಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ತೊಗೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಪ್ರತಿಕಿರೋದ್ರಿಂದ ಸುಮ್ಮನೆ ಹರಡ್ಕೊಂಡು ಯಾಕೆ ಅಂತೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ತೊಗೊಳ್ಳೋದು, ಮತ್ತು ಕ್ಲೀನ್ ಮಾಡಿ ಎತ್ತಿಟ್ಟು ಮತ್ತೆ ಬೇರೆ ತೊಗೊಳ್ಳೋದು, ಈ ಥರ ಮಾಡ್ತಾಯಿದ್ದೀನಿ. ನಮ್ಮದು ಏಕಾದಶಿ ಹಬ್ಬ ಇದೆ, ಹಂಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಆಗಿತ್ತು ಆವಾಗಲೇ. ಈಗ ಡಿಮಾರ್ಟ್ಗೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಬೆಡ್ ಕವರೆಲ್ಲ ಸ್ವಲ್ಪ ಹಳೇದಾಗಿತ್ತು, ತೊಗೊಂಡೋಗೋಣ ಅಂತೇಳ್ಬಿಟ್ಟು ಡಿಮಾರ್ಟ್ಗೆ ಬಂದ್ವಿ. ನಾನು ಸ್ವಲ್ಪ ಹಬ್ಬ ಈ ಸರಿ ಬೇಗನೆ ಮಾಡ್ತಾಯಿದ್ನಿ, ಯಾಕಂದರೆ ನಂದು ಪೀರಿಯಡ್ಸ್ ಟೈಮ್ ಇದೆ. ಹಂಗಾಗಿ ಮತ್ತೆ ಆದರೆ ಐದಾರು ದಿನ ತನಕ ಪೂಜೆ ಮಾಡೋಕ್ಕಾಗಲ್ಲ ಅಲ್ವಾ, ಮತ್ತು ಅದು ಮುಗಿಸ್ಕೊಂಡು ಮಾಡೋಣ ಅಂದರೆ ಹುಣ್ಣಿಮೆ ಬಂದುಬಿಡುತ್ತೆ. ಹುಣ್ಣಿಮೆ ಒಳಗಡೆನೇ ಮಾಡಿಬಿಡೋಣ, ಬೇಗನೆ ಮಾಡೋಣ ಬಿಡು ಅಂತೇಳ್ಬಿಟ್ಟು ಅಮಾವಾಸ್ಯೆಯಾಗಿ ಐದನೇ ದಿನಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ಇವತ್ತೇ ನಮ್ಮ ಅತ್ತೆದು ಮೂರನೇ ವರ್ಷದ್ದು ಕಾರ್ಯ ಸಹ ಇತ್ತು, ಹಂಗಾಗಿ ಅದು ಆಗುತ್ತೆ ಅದು ಆಗುತ್ತೆ ಅಂತೇಳ್ಬಿಟ್ಟು ನಾನು ಅಮಾವಾಸ್ಯೆಯಾಗಿ ಐದನೇ ದಿನದಲ್ಲೇ ಮಾಡ್ತಾಯಿದ್ನಿ. ಮತ್ತು ಮಹತ್ಗೂ ಸಹ ಎರಡು ದಿನ ರಜೆ ಇತ್ತು, ಹಂಗಾಗಿ ಇದೇ ಒಳ್ಳೆ ಟೈಮ್ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಮಾಡ್ತಾಯಿದ್ನಿ. ನಮ್ಮ ಊರಲ್ಲೆಲ್ಲ ನೆಕ್ಸ್ಟು ಭಾನುವಾರ ಮಾಡ್ತಾರೆ. ಅಂದರೆ ನನಗೆ ಅವಾಗ ಮತ್ತು ಪೀರಿಯಡ್ಸ್ ಟೈಮ್ ಬರುತ್ತೆ, ಮತ್ತು ಮಹತ್ಗೂ ರಜೆ, ಸ್ಯಾಟರ್ಡೇ ಸ್ಕೂಲ್ ಇರುತ್ತೆ, ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ಮನೆ ಕ್ಲೀನ್ ಮಾಡ್ದಲೆ ಹಬ್ಬಗಳು ಮಾಡೋಕ್ಕಾಗಲ್ಲ. ಹಾಗಾಗಿ ಅಮಾವಾಸ್ಯೆ ಆಗಿ ಐದನೇ ದಿನದಲ್ಲೇ ಮಾಡೋಣ ಬಿಡು ಅಂತೇಳ್ಬಿಟ್ಟು ಈಗಲೇ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ನಿನ್ನೆ ಬೆಳಗ್ಗೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಸ್ವಲ್ಪ ಡಿಮಾರ್ಟ್ಗೆ ಹೋಗಿ ಎಲ್ಲ ತೊಗೊಬಂದ್ವಿ ನೋಡಿ. ಡಿಮಾರ್ಟ್ಗೇನು ರೇಷನ್ ಎಲ್ಲ ಏನು ತರೋದಕ್ಕೆ ಹೋಗಿಲ್ಲ, ನಾವು ಇಲ್ಲೇ ಸ್ಟಾರ್ ಬಜಾರಲ್ಲಿ ತರೋದು ಹೋಗಿದ್ವಿ ಅಂತೇಳ್ಬಿಟ್ಟು ಸ್ವಲ್ಪ ತೊಗೊಬಂದ್ವಿ. ಮೇಯ್ನ್ ಹೋಗಿದ್ದು ಅಂದರೆ ಬೆಡ್ ಕವರ್ ತರೋದಕ್ಕೆ ಅಂತೇಳ್ಬಿಟ್ಟು. ನಮ್ಮದೆಲ್ಲ ಸ್ವಲ್ಪ ಹಳೇದಾಗಿತ್ತು, ಆವಾಗಲೇ ನಾಲ್ಕೈದು ವರ್ಷ ಆಗಿತ್ತು ಮಾರ್ಕೆಟಲ್ಲಿ ತಂದು, ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು. ಮತ್ತು ಪ್ರತೀಕ ಅದೊಂದು ಸ್ವಲ್ಪ ಹೋಲ್ಸಾಗಿದ್ರೆ ಎಲ್ಲ ಕಿತ್ಬಿಟ್ಟಿದ್ದೆ ಎರಡು ಬೆಡ್ಶೀಟನ್ನು. ಡಿಮಾರ್ಟಲ್ಲೇ ತೊಗೊಬಂದೆ, ತುಂಬಾ ಚೆನ್ನಾಗಿದೆ ಬೆಡ್ಶೀಟ್ ಅಂತಲೂ. ಈಗ ಡಿಮಾರ್ಟಿಂದ ತಂದಿರೋ ಸಾಮಾನೆಲ್ಲ ಎತ್ತಿಟ್ಟು ಈಗ ಬೆಳಗ್ಗೆ ನೋಡಿ ಇದೆಷ್ಟೆಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಪಾತ್ರೆಗಳೆಲ್ಲ ತೊಳೆದು ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ, ಪಾತ್ರೆ ಸ್ಟ್ಯಾಂಡು ಎಲ್ಲನ. ಇನ್ನೂ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ನಿ, ಅವ್ನು ಇನ್ನೂ ಜೋಡಿಸ್ಕೋಬೇಕು, ತಟ್ಟೆ ಚೆಂಬು ಗ್ಲಾಸ್ ಎಲ್ಲನ. ಈಗ ಇಷ್ಟು ಮಾತ್ರ ಜೋಡಿಸಿದ್ದೀನಿ. ಈಗ ಮತ್ತೆ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಿಗ್ಗೆ ಕಸದ ಗಾಡಿ ಬಂದಿತ್ತು, ಹಂಗಾಗಿ ಅವ್ರಿಗೊಂದು ಸ್ವಲ್ಪ ಹಣ್ಣು ಕೊಡೋಣ ಅಂತೇಳ್ಬಿಟ್ಟು ತಗೊಳ್ತಾ ಇದ್ದೀನಿ. ಯಾಕಂದರೆ ನಾವು ತಿಂದಿರೋ ಚಿಪ್ಪೆ ಮಾತ್ರ ತೊಗೊಂಡೋಗ್ತಾರೆ, ಹಂಗಾಗಿ ನನಗೆ ಯಾಕೋ ಅವ್ರಿಗೆ ಕೊಡಬೇಕು ಅನ್ನಿಸ್ತು, ಕೊಟ್ಟೆ. ಹಂಗೆ
ಮಾವಿನ ಹಣ್ಣು ಆವಾಗಲೇ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂತು. ಇನ್ನೊಂದು ಸ್ವಲ್ಪ ಇದೆ ನನ್ನ ತಮ್ಮನಿಗೆ ಅಂತ ಹಂಗೆ ಇಟ್ಟಿದ್ದೀನಿ. ಹೇಳಿದ್ದೀನಿ ಬರೋದಕ್ಕೆ ಅವ್ನಿಗೂ ಹಬ್ಬಕ್ಕೆ ಬಾ ಅಂತ, ಬಂದರೆ ಬರ್ಬೋದು. ಅವ್ನು ಅವನಿಗೋಸ್ಕರ ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೀನಿ. ಈಗ ಪಾಪ ಇವರು ಕಸದ ಕಸ್ದ ಗಾಡಿಯವರು ನಮಗೆ ಮುಂಚೆಯಿಂದನೂ ಪರಿಚಯ, ಅಂಗಡಿ ಇರಬೇಕಾದ್ರಿಂದನೂ ಎಲ್ಲನ. ಹಾಗಾಗಿ ಆ ಅಣ್ಣವ್ರಿಗೂ ಸ್ವಲ್ಪ ಕೊಟ್ಟೆ. ಪ್ರತೀಕನ್ನ ಇವತ್ತು ಮಹತ್ ರಜೆ ಇರೋದ್ರಿಂದ ಆಟ ಆಡ್ಸೋದಕ್ಕೆ ಸರ್ಕಲಲ್ಲಿ ಕರ್ಕೊಂಡೋಗಿದ್ದ. ಈಗ ನಾನು ಇವತ್ತು ನಮ್ಮ ಮನೆಯವ್ರಿಗೂ ರಜೆ ಅಲ್ವಾ, ಬೇಗ ಅಡುಗೆ ಮಾಡೋಣ, ಅವ್ರು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತೇಳ್ಬಿಟ್ಟು ಒಂದೇ ಸಲ ತಿಂಡಿ ಏನು ಮಾಡ್ತಾಯಿಲ್ಲ, ಅಡುಗೆನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುರುಳಿಕಾಳು ಮೊಳಕೆ, ಹಾಗೆ ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಸಾಲೆಗೆ ಇನ್ನೇನು ಮಾಮೂಲಿ ಹುಳಿ ಸಾಂಬಾರಿಗೆಲ್ಲ ಏನು ಹಾಕಬೇಕು ಅದನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸಿಗೆ ಹಾಕಿ ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಈಗ ಆಲೂಗೆಡ್ಡೆ ಮತ್ತು ಹುರುಳಿಕಾಳು ಮೊಳಕೆ, ಹುರುಳಿಕಾಳು ಮೊಳಕೆ ಸ್ವಲ್ಪನೇ ಇತ್ತು, ಹಂಗಾಗಿ ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆ ಹಾಕಿದ್ನಿ. ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಈಗ, ತುಂಬಾ ಚೆನ್ನಾಗಿರುತ್ತೆ. ಈಗ ಅದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರೋಂಥ ಮಸಾಲೆ ಹಾಕ್ಕೊಂಡು ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು ಟೊಮೊಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಕುದಿಯೋದಕ್ಕೆ ಬಿಡ್ತೀನಿ. ಈಗ ಈಗ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ, ಇದಕ್ಕೆ ನಾನಿವತ್ತು ಸ್ವಲ್ಪ ಎಲ್ಲ ಕಡಿಮೆ ಇತ್ತಲ್ವ ಹುರುಳಿಕಾಳು ಮೊಳಕೆ ಎಲ್ಲನ, ಪಾಲಕ್ ಸೊಪ್ಪು ನಮ್ಮ ಪಾಟಲ್ಲಿ ಇತ್ತು, ಸ್ವಲ್ಪ ಇತ್ತು, ಹಾಗಾಗಿ ಸೊಪ್ಪು ಹಾಕೋಣ ಅಂತೇಳ್ಬಿಟ್ಟು ಬಂದೆ, ಕಿ ಕಟ್ ಮಾಡ್ಕೊಳ್ಳೋಣ ಅಂಥೇಳಿ. ನಮ್ಮದು ಸೊಪ್ಪು ಎಲ್ಲ ಸ್ವಲ್ಪ ಹೋಗ್ಬಿಡ್ತು, ಅಂದರೆ ನಾವು ಸುಮಾರು ಸೊಪ್ಪು ಸಿಕ್ಕಿತ್ತು ನಮಗೆ, ಅದಿನ್ನೆಷ್ಟು ಸಲ ಅಂತ ಚಿಗುರುತ್ತೆ ಪಾಟಲ್ಲಿ. ಲಾಸ್ಟಲ್ಲಿ ಅವಾಗಲೇ ಎಲ್ಲ ಸ್ವಲ್ಪ ಚೆನ್ನಾಗಿರಲಿಲ್ಲ. ಮತ್ತು ನಾನು ನಮ್ಮ ಅಕ್ಕರ ಮನೆಗೂ ಅಲ್ಲಿ ಇಲ್ಲಿ ಹೋದಾಗ ಸರಿಯಾಗಿ ನೋಡ್ಕೊಳ್ದೆ ಸ್ವಲ್ಪ ಇದಾಯಿತು. ಈಗ ಮತ್ತೆ ಹೊಸ್ದಾಗಿ ಬೀಜ ಹಾಕಬೇಕು. ಆ ಪಾಟಲ್ಲಿ ಇದ್ದಿದ್ದು ನಾನು ಮೊನ್ನೆ ಸೊಪ್ಪು ತಂದಿದ್ದೆ, ಅದನ್ನ ಬೇರು ಹಾಕಿದ್ದೆ, ಅದು ಇದು ನೋಡಿ ಚಿಗುರು ಇಷ್ಟು ಸೊಪ್ಪು ಸಿಕ್ಕೈತೆ. ಈಗ ಇದಕ್ಕೆ ಕುದಿ ಬರಬೇಕಾದ್ರೆ ಕಟ್ ಮಾಡಿ ನೀಟಾಗೆಲ್ಲ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಒಂದೇ ಥರ ತರಕಾರಿ ಇಟ್ಕೊಂಡು ಕೂತ್ಕೋಬಾರ್ದು, ಈ ಥರ ಎಲ್ಲ ಮಿಕ್ಸ್ ಹಾಕಿ ಮಾಡೋದ್ರಿಂದ ಸಾಂಬಾರು ಟೇಸ್ಟು ಸಖತ್ತಾಗಿರುತ್ತೆ ಮತ್ತು ಎಲ್ತ್ ಬೆನಿಫಿಟ್ ಕೂಡ ತುಂಬಾ ಇರುತ್ತೆ. ಈಗ ಸೊಪ್ಪು ಕಾಳು ಎಲ್ಲ ತಿನ್ನೋದ್ರಿಂದ ನಮಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಮತ್ತು ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಈಗ ಮುದ್ದೆ ಮತ್ತು ಮೊಳಕೆ ಕಾಳು ಪಾಲಕ್ ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಇವತ್ತು ಒಂಬತ್ತು ಗಂಟೆಗೆಲ್ಲ ಅಡುಗೆ ಮಾಡಿದ್ದೆ, ನಮ್ಮ ಮನೆಯವ್ರಿಗೆ ಊಟಕ್ಕೆ ಇಟ್ಟಿದ್ದೀನಿ. ಇವ್ರಿಗೆ ಭಾನುವಾರ ಹೋದ ಭಾನುವಾರನೂ ಊರಿಗೆ ಹೋಗಿದ್ರು, ರೆಸ್ಟ್ ಇರಲಿಲ್ಲ. ಹಂಗಾಗಿ ಈ ವಾರ ಆದರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ಬಿಟ್ಟರೆ ಬೇಗ ಅಡುಗೆ ಮಾಡಿದರೆ ಕೆಲಸ ಇದೆ ಅಂತ ಗೊತ್ತು. ಒಂಬತ್ತುವರೆಗೆ ಮಲ್ಕೊಂಡರು ಹನ್ನೆರಡು ಮುಕ್ಕಾಲಾದರೂ ಎದ್ದಾಳ್ತಾನೆ ಇಲ್ಲ. ಒಂದು ಕಡೆ ಪ್ರತಿ ಕಳ್ತಾ ಇದ್ದಾನೆ, ಇನ್ನೊಂದು ಕಡೆ ಇವ್ರು ಮಲ್ಕೊಂಡಿದ್ದಾರೆ. ನನಗೆ ಕೆಲಸ ಎಲ್ಲ ಹರಡ್ಕೊಂಡಿದ್ದೀನಿ ಮನೆಯಲ್ಲಿ, ಮತ್ತೆ ಒಂದು ಸ್ವಲ್ಪ ಬೇಜಾರಾಗಿಬಿಟ್ಟೆ. ಹಂಗಾಗಿ ಎದ್ದು ಈಗ ವಾಷಿಂಗ್ ಮಿಷನ್ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಅಂದರೆ ಅವ್ರಿಗೂ ಅಷ್ಟೇ ಸುಸ್ತಿರುತ್ತೆ ಈ ಟೈಮಲ್ಲಿ. ಹಬ್ಬ ನಾನೇನು ಯಾವ ವಾರನೂ ಅವ್ರನ್ನ ಏನು ಡಿಸ್ಟರ್ಬೇ ಮಾಡಲ್ಲ. ಭಾನುವಾರ ಶನಿವಾರನೇ ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಭಾನುವಾರ ಅವ್ರನ್ನ ಫ್ರೀಯಾಗಿ ಮಲ್ಕೊಳ್ಳಿ ಬಿಡು ಅಂತ ಬಿಟ್ಬಿಡ್ತೀನಿ. ನಾನು ಏನು ಕೆಲಸನೂ ಇಟ್ಕೊಳ್ಳಲ್ಲ ಭಾನುವಾರ, ಎಲ್ಲ ಶನಿವಾರನೇ ಮಾಡ್ಕೊ ಮಾಡ್ಕೊಳ್ತೀನಿ. ಈಗ ನಮ್ಮ ಮನೆಯವ್ರು ಎದ್ಮೇಲೆ ಸ್ವಲ್ಪ
ಫ್ರಿಜ್ ಫ್ರಿಜ್ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಫ್ರಿಜ್ಜೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ, ಅದನ್ನ ಸರ್ಕಿಸ್ಬಿಟ್ಟು ಅದನ್ನೆಲ್ಲ ಹಿಂದೆಗಡೆದು ಎಲ್ಲ ಕ್ಲೀನ್ ಮಾಡಿಕೊಟ್ರು. ಮತ್ತು ವಾಷಿಂಗ್ ಮಿಷನ್ದು ಅಡೆಗಳ್ದು ಎಲ್ಲ ಕ್ಲೀನ್ ಮಾಡಿಕೊಟ್ರು.
ನಿನ್ನೆ ಸ್ವಲ್ಪ ಅಕ್ಕಿ ತೊಳೆದ್ಬಿಟ್ಟು ಒಣಗಾಕಿದ್ದೆ, ಈಗ ಅದು ಸಹ ಎಲ್ಲ ಚೆನ್ನಾಗಿ ಒಣಗಿದೆ. ಈಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಕಿಸ್ಕೊಂಡು ಬರಬೇಕೀಗ. ನಾಳೆ ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಹಿಟ್ಟು ರಾ ಅಕ್ಕಿ ಹಿಟ್ಟು ಸಹ ಬೇಕು. ಇನ್ನೊಂದು ಹದಿನೈದು ದಿವಸ ಹೋದರೆ ಇಲ್ಲಿ ಮಾರಮ್ಮನ ಜಾತ್ರೆ ಮಾಡ್ತಾರೆ ಆರತಿ, ಹಂಗಾಗಿ ಎರಡಕ್ಕಾಗುತ್ತೆ ಅಂತೇಳ್ಬಿಟ್ಟು ಅಕ್ಕಿ ನಿನ್ನೆ ತೊಳೆದ್ಬಿಟ್ಟು ಒಣಗಾಕಿದ್ದೆ. ಅಕ್ಕಿ ಸಹ ನಾನೇ ಹೋಗಿ ಹಾಕಿಸ್ಕೊಂಡು ಬಂದೆ. ನಾನು ಜಾಸ್ತಿ ಎಲ್ಲ ನಮ್ಮ ಮನೆಯವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗಲ್ಲ. ಯಾವುದಾದ್ರೂ ನನ್ನ ಕೈಲಿ ಆಗದೆ ಇರೋದು ಮಾತ್ರ ಅವ್ರನ್ನ ಹೆಲ್ಪ್ ಕೇಳ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೊಳ್ತೀನಿ ಮನೆಯಲ್ಲಿ. ಪ್ರತಿಕಿರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೂ ನಾನು ಯಾವುದು ಅವ್ರ ಮೇಲೆ ಡಿಪೆಂಡ್ ಆಗಲ್ಲ. ಎಷ್ಟೇ ರಿಸ್ಕ್ ಆದರೂ ನಾನು ಮಾಡೋ ಕೆಲಸಗಳೆಲ್ಲ ನಾನು ಮಾಡ್ಕೊಳ್ತೀನಿ. ನನ್ನ ಕೈಲಿ ಆಗದೆ ಇರೋದು ಮಾತ್ರ ಸ್ವಲ್ಪ ಎಲ್ಪ್ ಕೇಳ್ತೀನಿ. ಅಂದರೆ ಈ ವಾಷಿಂಗ್ ಮಿಷನು ಮತ್ತು ಫ್ರಿಡ್ಜ್ ಅವೆಲ್ಲ ವೆಯ್ಟ್ ಇರ್ತಾವಲ್ವ, ಅವು ಸರ್ಗ್ಸೋಕ್ಕಾಗಲ್ಲ ನಮಗೆ. ಹಾಗಾಗಿ ಆ ಥರದ ವಿಷಯದಾಗ ಮಾತ್ರ ಸ್ವಲ್ಪ ಎಲ್ಪ್ ಮಾಡ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೊಳ್ತೀನಿ. ಈಗ ಅಕ್ಕಿ ಹಾಕಿಸ್ಕೊಬಂದಿಟ್ಟೆ. ಅದಾದಮೇಲೆ ವೈಟ್ ಫೀಲ್ಡ್ಗೂ ಹೋಗಿದ್ವಿ. ಅಲ್ಲೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೂವು ಎಲ್ಲ ತೊಗೊಬಂದಿದ್ವಿ. ನಾಳೆ ಏಕಾದಶಿ ಹಬ್ಬ ಮತ್ತು ನಮ್ಮ ಅತ್ತೆದು ಮೂರನೇ ವರ್ಷದ ಕಾರ್ಯ ಐತಲ್ವ, ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ತರಕಾರಿ, ಹೂವು, ಹಣ್ಣು ಎಲ್ಲ ತೊಗೊಬಂದೆ. ಅದಾದ ತಕ್ಷಣ ಹಿಟ್ಟು ಈಗ ಸ್ವಲ್ಪ ತಣ್ಣಗಾಗಿತ್ತು. ಹಾಕ್ ಹಾಕ್ಸ್ಕೊಂಡು ಬಂದಿದ್ದ ತಕ್ಷಣ ಹಿಟ್ಟು ಹಿಡಿಬಾರ್ದು, ಬಿಸಿ ಇರುತ್ತೆ. ಹಾಗಾಗಿ ಸ್ವಲ್ಪ ಅದನ್ನ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಈಗ ಅಕ್ಕಿ ಹಿಟ್ಟು ಹಿಡಿತಾ ಇದ್ನಿ. ನಾನು ಎರಡು ಥರ ಹಾಕಿಸ್ಕೊಬಂದಿದ್ದೆ ಅಕ್ಕಿ, ನಾನು ಅದನ್ನ ಹೇಳೋದೇ ಮರೆತೆ. ಒಂದು ಹಪ್ಳ ಮಾಡೋದಕ್ಕೆ ಅಂತೇಳ್ಬಿಟ್ಟು ಅದು ಕೆಂಪಕ್ಕಿ ಒಂದು ಬಾಕ್ಸಲ್ಲಿರೋದು, ಇನ್ನೂ ಒಂದು ಮಾಮೂಲಿ ಅಕ್ಕಿ, ವೈಟ್ ಅಕ್ಕಿ. ವೈಟ್ ಅಕ್ಕಿ ಅವಾಗಲೇ ಜರಡಿಗೆ ಹಿಡಿದ್ಬಿಟ್ಟು ಸ್ವಲ್ಪ ಆರತಿಗೆ ಅಂತೇಳ್ಬಿಟ್ಟು ಸಪ್ರೇಟಾಗಿ ಒಂದು ಕವರಲ್ಲಿ ಸಹ ಕಟ್ಟಿಟ್ಟಿದ್ದೀನಿ. ಮತ್ತು ಇನ್ನೊಂದು ಹದಿನೈದು ದಿವಸಕ್ಕೆಲ್ಲ ಹಾಕ್ಸೋಕ್ಕಾಗಲ್ಲ, ಮತ್ತು ಇದು ಬಳಸಿರೋದನ್ನ ಬಳಸಬಾರ್ದು ಆರತಿ ಕಟ್ಟೋದಕ್ಕೆಲ್ಲ. ಹಾಗಾಗಿ ಅದನ್ನ ಸಪ್ರೇಟಾಗಿ ಒಂದು ಕವರಲ್ಲಿ ಒಂದು ಕೆ ಜಿ ಆಗೋಷ್ಟು ಕಟ್ಟಿ ಇಟ್ಟಿದ್ದೀನಿ. ಈಗ ಕೆಂಪಕ್ಕಿ ಹಾಕಿಸ್ಕೊಂಡಿದ್ನಲ್ವ, ಅದನ್ನ ಜರಡಿ ಹಿಡಿತಾ ಇದ್ದೀನಿ. ಹಪ್ಳ ಮಾಡೋಕ್ಕೆ ಅಂತೇಳ್ಬಿಟ್ಟು ಯುಗಾದಿ ಹಬ್ಬದಲ್ಲಿ ನಾನು ಅಕ್ಕಿ ತೊಳೆದ್ಬಿಟ್ಟು ನೆನೆಸಿದ್ದೆ, ಆದರೆ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ಹಾಕಿಸ್ಕೊಬಂದರೆ ಯಾವಾಗಲಾದ್ರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕಿಸ್ಕೊಬಂದೆ. ಹಪ್ಳ ಮಾಡೋದಕ್ಕೆ ಸ್ವಲ್ಪ ರವೆ ರವೆ ಥರ ಹಾಕಿಸ್ಕೊಬಂದಿದ್ದೀನಿ. ಈಗ ಅಲ್ಲಿ ಬೇಷನಲ್ಲಿರೋದು ಒಂದು ಬೌಲಲ್ಲಿ ಅದು ರವೆ, ಇನ್ನೊಂದರಲ್ಲಿ ಹಿಟ್ಟೈತೆ. ನೋಡ್ಬೇಕು, ನಾಳೆ ನಾಡಿದ್ರಲ್ಲಿ ಹಪ್ಳ ಸಹ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಆ ಮಹತ್ವಾಗಲೇ ಬೆಡ್ಶೀಟು ಹಾಕ್ಬಿಟ್ಟಿದ್ದಾನೆ ಬೆಡ್ದು. ತುಂಬಾ ಚೆನ್ನಾಗಿದೆ, ತುಂಬ ವರ್ತ್ ಅನ್ನಿಸ್ತು ನನಗೆ ಡಿಮಾರ್ಟಲ್ಲಿ. ನಾವು ಯಾವತ್ತೂ ತಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ತಂದಿದ್ದು. ಮಾರ್ಕೆಟಲ್ಲಿ ತರ್ತಿದ್ವಿ ಯಾವಾಗ್ಲೂ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಕೆಲಸ ಇರೋದ್ರಿಂದ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಶನಿವಾರದ್ದು ಭಾನುವಾರದ್ದು ಒಂದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ಹಾಕ್ತೆ. ನಾಳೆ ಏಕಾದಶಿ ಹಬ್ಬ ಮಾಡ್ತಾಯಿದ್ನಿ, ಹಾಗೆ ನಮ್ಮ ಅತ್ತೆದು ಕಾರ್ಯ ಸಹ ಇದೆ. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಸ್ವಲ್ಪ ಕೆಲಸದ ಒತ್ತಡದಿಂದ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.